ಹಾ, ಕಾರ್ಯಕರ್ತರಿಗಾದ್ರೂ ಗೊತ್ತಾಗ, ನಿನಗೆ ಗೊತ್ತಾಗತ್ತೆ ನಿಮ್ಮ ಊರಿನಲ್ಲಿ ನೀ ಯಾವ ಹಳ್ಳಿನ, ಹಳ್ಳಿಯನ್ನೇ? ಹಾ, ನಿಮ್ಮ ಹಳ್ಳಿನಲ್ಲಿ ಯಾರು ತಲುಪಿದೆಯೋ ಇಲ್ಲೋ ಅಂತ ಗೊತ್ತಾಗಲ್ಲ ನಿನ್ಗೆ.
Kerala
ಹಂಗೆ ಅದಕ್ಕೆ ಮಾಡೋದು. I A S officer ಗೊತ್ತಾಗಲ್ಲ ಇವೆಲ್ಲ.
backward backward class commission
ಆ
ಇನ್ನೂ ಎಫೆಕ್ಟಿವ್ ಆಗಿ ಇನ್ನೂ ಎಫೆಕ್ಟ್.
ಸಮರ್ಪಕವಾಗಿ ಜಾರಿ ಆಗ್ತಾ ಇದೆ,
ಇನ್ನು to make it more effective, more effective implementation.
effective. ನಮ್ಮ ಆಚಾರ ವಿಚಾರಗಳು ಸರಿಯಾದ ರೀತಿಯಲ್ಲಿ ಪ್ರಚಾರ ಕೂಡ ಆಗಬೇಕು.
ಈಗ ಮನೆ ಕೊಡ್ತೀವಿ ಅಲ್ವಾ?
ಹಲೋ,
ಮನೆಗೆ ಕೊಡುವಾಗ ಕಮಿಟಿ ಮಾಡಿರೋದಿಲ್ವ ಅಲ್ಲಿ? ಆಶ್ರಯ ಕಮಿಟಿ ಅಂತ ಮಾಡಲ್ವಾ? ಹಾ, ತಹಸೀಲ್ದಾರ್ ಇರ್ತಾನೆ, ಸಿ ಬಿ ಇಒ ಇರ್ತಾನೆ, ಆದ್ರೂ ಕಮಿಟಿ ಮಾಡಿರ್ತೀವಲ್ಲ, ಲ್ಯಾಂಡ್ ಲ್ಯಾಂಡ್ ಗ್ರಾಂಟ್ ಕಮಿಟಿ ಮಾಡಿರ್ತೀವಲ್ಲ.
ಇವನ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನಲ್ಲೂ ಒಂದು ಇದೆಯಲ್ಲ ಇಂಪ್ಲಿಮೆಂಟೇಷನ್ ಮತ್ತು ಅನುಷ್ಠಾನಕ್ಕೆ S C S T
ಆ that is your interpretation.
interpretation.
Rehabilitation ಅಲ್ಲ ಇದು. It is effective implementation of the five guarantees. Rehabilitation ಅಂತ ಯಾಕೆ ಕರೀತೀರಿ? ವೈ? ನಾನು ಹಾಗಾದ್ರೆ ರಿಹ್ಯಾಬಿಲಿಟೇಷನ್ ಅನ್ಕೋಬೇಕು. ನಾ ಕೇಳ್ರಿ ಇಲ್ಲಿ, ಸಿ ನಾವು ಸರ್ಕಾರ ಮಾಡಿದೀವಿ, ತಿಂಗಳಿಗೆ ಐ ವರ್ಷಕ್ಕೆ ಐವತ್ತು ಸಾವಿರ ಐವತ್ತೊಂಬತ್ತು ಸಾವಿರ ಕೋಟಿ ಕೊಡ್ತೀವಿ, ಅರವತ್ತು ಸಾವಿರ ಕೋಟಿ ಕೊಡ್ತೀವಿ. ಅದು ಸರಿಯಾಗಿ ತಲುಪಬೇಕಾ ಇಲ್ಲ? ಜನಗಳಿಗೆ ಡಿಸರ್ವ್ ತಲುಪಬೇಕಾ ಬೇಡ? ಅದು ನೋಡ್ಕೋಬೇಕಾ ಬೇಡ? ಒಬ್ರು ಕೇಳಿದ್ರೆ ಹೇಳ್ತೀನಿ ಅಪ್ಪ, ಇಬ್ರು ಮೂರು ಜನ ಒಟ್ಟಿಗೆ ಕೇಳಿದ್ರೆ ಹೇಳಲ್ಲ.
ಸರ್,
ಆ
ಖರ್ಚು.
ಈಗ ನಮ್ ಕಡೆ ಒಂದು ಗಾದೆ ಇದೆ, ಹಾಲ್ ಕರೀತಾರಲ್ಲ, ಅದು ಇಪ್ಪತ್ತು ಕೆಜಿ ಹಾಲು ಕೊಡ್ತದೆ. ಹಾಲ್ ಕರಿ ಅಂಡಕ್ಕೆ ಎಷ್ಟಾಗುತ್ತೆ ದುಡ್ಡು ಅಂತಂದ್ರೆ ಸುಮ್ಮನೆ ಯಾಕೆ ಇವೆಲ್ಲ ಸುಮ್ಮನೆ ಆಗ್ಬೋದು, ಒಂದು ಐದಾರು ಕೋಟಿ ಆಗ್ಬೋದು. ಐವತ್ತೊಂಬತ್ತು ಸಾವಿರ ಕೋಟಿನಲ್ಲಿ ಒಂದು ವರ್ಷಕ್ಕೆ ಐದಾರು ಐದಾರು ಕೋಟಿ ಆಗ್ಬೋದು ಅಷ್ಟೇ. ಇದು ನೀವೆಲ್ಲ ಇಂತಿದೇ ಬರೆಯೋದು, ಇದಕ್ಕೆ ಹೆಚ್ಚು ಒತ್ತು ಕೊಡ್ತೀರಿ. ಐದಾರು ಕೋಟಿ ಬರೀ ಆಗ್ತದೆ, ಐವತ್ತೊಂಬತ್ತು ಸಾವಿರ ಕೋಟಿ ಬಡವರಿಗೆ ಕೊಡ್ತಾ ಇದ್ದೀವಿ, ಅದನ್ನ ಬರೀರಪ್ಪ. Okay, thank you.
ಹಾ.
ಏನು ಇವ್ರಿಗೆ ಕೇಳ್ತಾ ಇದ್ದೀನಮ್ಮ, ಅಧ್ಯಕ್ಷರಿಗೆ ನಿನಗೆ ಕೇಳಿರೋದು ಹೇಳಪ್ಪ.
Mister Basavaraj Rayareddy stated that the guarantee schemes are becoming a burden on the government and on the exchequer.
Additional ಆಗಿ ಭಾರ ಆಗಿದೆ ಅಂತ ಹೇಳಿದ್ದಾರೆ. What is wrong in that?
Individual opinion.
It doesn't mean that we don't have money. See, it is going to be in additional additional burden on the exchequer ಅಂತ ಹೇಳಿದ್ದಾರೆ. What is wrong in that? ನೀವು ಅದಕ್ಕೆ ಬೇರೆ ತರ ಇಂಟರ್ಪ್ರಿಟ್ ಮಾಡ್ಬಿಟ್ರೆ, ದುಡ್ಡಿಲ್ಲ ಸರ್ಕಾರದಲ್ಲಿ, ದುಡ್ಡಿಲ್ಲ, ಬಿಜೆಪಿ ಹೇಳ್ದಾಗೆ ನೀವು ಹೇಳಿದ್ರೆ, ಸಿ, ಎಲ್ಲ ಎಲ್ಲ ನೋಡು, ನೋಡಮ್ಮ ತಾಯಿ, ನೀನ್ ತಿಳ್ಕೊ, ಬಜೆಟ್ ಮಂಡಿಸಿದ್ದು ಯಾವಾಗ? ಯಾವ ವರ್ಷಕ್ಕೆ ಮಂಡಿಸಿದ್ದು? ಯಾರು ಮಂಡಿಸಿದ್ದು ಈ ಫೆಬ್ರವರಿನಲ್ಲಿ ಬಜೆಟ್ ಅನ್ನ?
February.
ಆ ಕಾರ್ಯಕ್ರಮಗಳನ್ನೆಲ್ಲ ಬದಲಾಯಿಸಿದೀವಾ? ಇದು ಆ ಕಾರ್ಯಕ್ರಮಗಳ ಜೊತೆಗೆ ಅಡಿಷನಲ್ ಆಗಿ ಕೊಟ್ಟಿರೋದು. Did you follow me? I hope that I am clear. Okay.